ವೆಂಕಟರಮಣಪ್ಪ ಹೇಳ್ತಾ ಇದ್ದಾರೆ, ಒಂಬತ್ತು ಗಂಟೆ ತನಕ ಕರೆಂಟ್ ತೆಗೆಸೋ ಪ್ರಶ್ನೆನೆಲ್ಲ ಕಂಟಿನ್ಯೂ ಕೊಡಿಸೋದು ನನ್ನ ಜವಾಬ್ದಾರಿ ಅದು.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮ. ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚೇಳೂರು ಪಟ್ಟಣದ ಮಾನ್ಯ ಶಾಸಕರು ಶ್ರೀ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರೇರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಪಿಎಸ್ ಶಾಲೆಯ ವಿಜ್ಞಾನ ಲ್ಯಾಬ್ ಮತ್ತು ಕಂಪ್ಯೂಟರ್ ಲ್ಯಾಬ್ ಮತ್ತು ಒಂದು ನೂತನ ಕೊಠಡಿ ಉದ್ಘಾಟನೆ ಮಾಡಿ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಮೂರು ಕೊಠಡಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ಶಾಸಕರು ಎಸ್ ಎನ್ ಸುಬ್ಬಾರೆಡ್ಡಿ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದಾರೆ. ಈ ವೇಳೆ ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಎಸ್ಎಸ್ಎಲ್ಸಿ ಮಕ್ಕಳು ಇನ್ನು ಎರಡು ತಿಂಗಳಲ್ಲಿ ಪರೀಕ್ಷೆಗಳನ್ನ ಎದುರಿಸಬೇಕಾಗಿರುವುದರಿಂದ ಓದಿನ ಕಡೆ ಗಮನ ಹರಿಸಬೇಕು ಎಂದು ತಿಳಿಸಿದ್ದಾರೆ. ಶಾಲಾ ಮಕ್ಕಳಿಗೆ ಉಪಯುಕ್ತವಾಗಲಿ ಎಂದು ಶಾಲೆಯ ಶಿಕ್ಷಕರುಗಳಿಂದಲೇ ಪ್ರೇರಣೆಯನ್ನ ನೀಡಲಾಯಿತು. ವಿದ್ಯಾರ್ಥಿಗಳಿಗೆ ಓದಲು ಏನಾದರೂ ಸಹಾಯ ಬೇಕಾದರೆ ನಾನು ಸದಾ ಸಿದ್ಧನಾಗಿರುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ police inspector Janardhan, tahsildar Srinivasulu Naidu, P D O Venkatachalapathi, B E O Venkatesh, ಮಾಜಿ ಅಧ್ಯಕ್ಷರಾದ ಪಿಆರ್ ಚಲಂ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣಪ್ಪ, ಕೆಜಿ ವೆಂಕಟರಮಣಪ್ಪ, ಜಾಲಾರಿ ಸುರೇಂದ್ರ,
ಗೌರವಾನ್ವಿತ ಶಾಸಕರನ್ನ ಸೇರಿಕೊಂಡಿಗೆ ಎಲ್ಲರನ್ನ ಸ್ವಾಗತ.
ಚೇಳೂರು ಸರ್ಕಾರಿ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ದಲಿತ ಮುಖಂಡರು ಮಂಜುನಾಥ್, ರಾಮಚಂದ್ರ, ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ Ramanjaneya S, Nandi TV.
Set question papers above average ಅಲ್ಲಿ ಚೆನ್ನಾಗಿ ಓದ್ತಕ್ಕಂಥವ್ರಿಗೆ ಒಂದು ಮೂರು ಸೆಟ್ ಪೇಪರ್ಸು, ಬಿಲೋ ಅವರೇಜ್ ಅಲ್ಲಿ ಇರ್ತಕ್ಕಂಥವ್ರಿಗೆ ನಾಲ್ಕು ಸೆಟ್ ಪೇಪರ್ಸು. ಟೋಟಲ್ ನಮಗೆ ಏಳು ಸೆಟ್ ಪೇಪರ್ಸ್ ಅನ್ನ ಸುಮಾರು ನಾಲ್ಕು ಲಕ್ಷದಷ್ಟು ದುಡ್ಡು ಖರ್ಚಾಯ್ತು ಅದಕ್ಕೆ. ಅಷ್ಟ್ರಿಗೆ ಅವರು ಬೇರೆ ಎಲ್ಲಾ ಕೆಲಸಗಳಿದ್ರು ಕೂಡ ನಮ್ಮನ್ನ ಪದೇ ಪದೇ ಒಂದು ವಾರಕ್ಕೊಂದ್ಸಲಿ ಆದ್ರೂ ಏನ್ ಏನ್ ಮಾಡ್ತಾ ಇದ್ದಾರೆ, ಮಕ್ಕಳ ರಿಸಲ್ಟ್ ಬಗ್ಗೆ ಏನ್ ಮಾಡ್ತಾ ಇದ್ದೀರಾ, ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ.
ರೆಡ್ಡಿ ಸಾಹೇಬ್ರೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಗೌರವಾನ್ವಿತ ವ್ಯಕ್ತಿಗಳ ಹಾಗೂ ವಿದ್ಯಾರ್ಥಿಗಳೇ, ಸುಬ್ಬಾರೆಡ್ಡಿ ಸಾಹೇಬ್ರು ಅಂದ್ರೆ ಕ್ವಾಲಿಟಿ, ಪ್ರತಿ ಒಂದರಲ್ಲೂ ಅವರು ಕ್ವಾಲಿಟಿನ ಮಾಡ್ತಾರೆ. ನೋಡಿ, ಈಗ ಇಲ್ಲಿ ಇಷ್ಟು ಚೆನ್ನಾಗಿ ಒಳ್ಳೆ ವೇದಿಕೆನ ನಿರ್ಮಾಣ ಮಾಡಿ ಇಷ್ಟೆಲ್ಲ ಒಂದು ಒಳ್ಳೆ ಒಂದು ಕಾರ್ಯಕ್ರಮನ ಅವರು ನಿಮಗೆಲ್ಲ ಆಯೋಜನೆ ಮಾಡಿಕೊಟ್ಟಿದ್ದಾರೆ.
ಈ ದಿನ ನಮ್ಮ ಉದ್ದೇಶ ಎಸ್ ಎಲ್ ಸಿ ಮಕ್ಕಳು ನೂರಕ್ಕೂ ನೂರು ಒಂದು ಪರೀಕ್ಷೆ ಹೇಗೆ ಎದುರಿಸಬೇಕು ಅನ್ನುವಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನಮ್ಮ ನಮ್ಮ ಪ ಪಂಚಾಯತಿ ಅಧ್ಯಕ್ಷರು, ಗೌರವಾನ್ವಿತ ತಹಸೀಲ್ದಾರರು, ಎಲ್ಲ ನಮ್ಮ ಹಿರಿಯರಿದ್ದಾರೆ. ನಮ್ಮ ಕೆಲವು ಎಲ್ಲ ಹಿರಿಯರಿಗೂ ನಾನು ನಮಸ್ಕರಿಸಿ, ಈಗಾಗಲೇ ಎಲ್ಲ ನನ್ನ ಆತ್ಮೀಯರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಮಾಧ್ಯಮಕ್ಕೆ ಮತ್ತೊಮ್ಮೆ ನಮಸ್ಕರಿಸಿ, ಅವ್ರನ್ನ ಪಾಸ್ ಮಾಡಬೇಕು ಅಂತ ಉದ್ದೇಶದಿಂದ ನಾವಿಲ್ಲಿಗೆ ಬಂದಿರೋದು. ಎರಡ್ ಸಾವಿರದ ಆರ್ನೂರು ಮಕ್ಕಳು ಇದ್ದಾರೆ ಈ ಸಲ ಎಸ್ ಎಲ್ ಸಿ ರಿಸಲ್ಟ್ ಬರೆಯುವಂತ ಮಕ್ಕಳು ನಮ್ಮ ಕ್ಷೇತ್ರದಲ್ಲಿ. ಎಂಟ್ನೂರು ಮಕ್ಕಳು ಫೈಲ್ ಆಗೋ ಸಂಭವ ಜಾಸ್ತಿ ಇದೆ, ಇನ್ನೂರು ಮಕ್ಕಳೇ ಫೈಲ್ ಆಗೋ ಸಂಭವನ ಜಾಸ್ತಿ ಇದೆ. ಅದಾಗಬಾರ್ದು ಅಂತ ನಾವೆಲ್ಲ ಇಲ್ಲಿಗೆ ಬಂದಿರುವುದು. ತಮಗೆ ಗೊತ್ತಿರಲಿ, ತಮಗೇನಾದರೂ ಉತ್ತಮ ಭವಿಷ್ಯ ಸಿಗಬೇಕಾದ್ರೆ ಶಿಕ್ಷಣದಿಂದಲೇ ಸಾಧ್ಯ. ಈ ಭಾಗದಲ್ಲಿ ಬೇರೆ ಯಾವಂತ ಬದುಕಕ್ಕೆ ಸಾಧ್ಯ ಅಂತ ಮಾರ್ಗಗಳಿಲ್ಲ. ಇರೋದು ಏಕೈಕ ಮಾರ್ಗ ಶಿಕ್ಷಣ ಮಾರ್ಗ ಒಂದೇ ಅಂತ ತಮ್ಮ ಮನಸ್ಸಲ್ಲಿದ್ರೆ ಸಾಕು. ಹಾಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಭಕ್ತಿ ಇದ್ರೆ ದೇವರು, ಭಕ್ತಿ ಇರ್ಬೇಕು. ನಾನು ನೀವೇನು ಒನ್ ಅವರ್ ಪೂಜೆ ಮಾಡಿ ಮನೆಯಲ್ಲಿ ಅಂತ ಇಲ್ಲ, ಒಂದು ನಿಮಿಷ ಭಕ್ತಿಯಿಂದ ದೇವರು ನಂಬಿಸಿದ್ರೆ ಆ ದೇವರು ವರವನ್ನು ಕೊಡ್ತಾನೆ. ಓದುವುದು ಅಷ್ಟೇ, ಇಪ್ಪತ್ನಾಲ್ಕು ಅವರ್ ಓದಿ ಅಂತ ಹೇಳಿಲ್ಲ, ಓದುವುದು ಒಂದೇ ಅವರ್ ಆದ್ರೂ ಅದು ಕಂಪ್ಲೀಟ್ ನಿಮ್ಮ ತಲೆಯಲ್ಲಿ ಫೀಲ್ ಆಗ್ಬೇಕು. ಆ
ಒನ್ ಅವರ್ ಟ್ಯೂಷನ್ ಹೇಳ್ಕೊಡಕ್ಕಾಗುತ್ತೆ ನಿಮ್ಮ ಜೊತೆ ನಾನು ಮಾತನಾಡ್ತೀನಿ. ಆ ವ್ಯವಸ್ಥೆಗಳು ಮಾಡಿದಾಗ ಅವ್ರಿಗೆ ಇನ್ನಷ್ಟು ಅನುಕೂಲ ಆಗುತ್ತೆ. ಎಲ್ಲಿ ಪ್ರಾಬ್ಲಮ್ ಇದೆಯೋ ಅಲ್ಲಿ ಮಾಡಿದಾಗ ಅವ್ರಿಗೆ ಇನ್ನೂ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ನಿಮ್ಮ ಜೊತೆ ನಾನು ಮಾತನಾಡ್ತೀನಿ. ನೀವೇನ್ ಹೇಳ್ತಾ ಇದ್ದೀರಾ ಈ ಕರೆಂಟ್ ಬಗ್ಗೆ ನಮ್ಮ ವೆಂಕಟರಮಣಪ್ಪ ಹೇಳ್ತಾ ಇದ್ದಾರೆ, ಆರರಿಂದ ಒಂಬತ್ತಕ್ಕೆ ತೆಗೆಸ್ಬೇಡಿ ಅಂತ. ಇವತ್ತು ನಿಮ್ಗೆ ಇಲ್ಲಿ ಮಾತು ಕೊಟ್ಬಿಟ್ಟು ಹೋಗಿರ್ತೀನಿ, ಯಾವುದೇ ಕಾರಣಕ್ಕೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಕರೆಂಟ್ ತೆಗೆಸೋ ಪ್ರಶ್ನೆನೇ ಇಲ್ಲ, ಕಂಟಿನ್ಯೂ ಕೊಡ್ಸೋದು ನನ್ನ ಜವಾಬ್ದಾರಿ ಅದು. ಹಾಗೆ ನೀವೆಲ್ಲರೂ, ಹಾಗೆ ನಾನು ಇನ್ನೊಂದು ಯೋಚನೆ ಮಾಡಿದ್ದೀನಿ, ನೋಡ್ತೀನಿ, ನಾಳೆ ನಾಳೆ ಯೋಚನೆ ಮಾಡ್ತೀನಿ. ಯಾವ ಸ್ಕೂಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬಂದ್ರೆ ಆ ಟೀಚರ್ಸ್ ಕೂಡ ಒಂದು ಒಳ್ಳೆ ಬಹುಮಾನ ಕೊಡೋಣ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಆ ಕೆಲಸ ಕೂಡ ಮಾಡಿಸ್ಕೊಡ್ತೀನಿ. ಹಾಗೆ ಮಕ್ಕಳಿಗೂ ಅಷ್ಟೇ, ಏನಾದ್ರೂ ಒಂದು ಪ್ರೋತ್ಸಾಹ, ಅವ್ರಿಗೊಂದು ಏನು ನಾವು ಕೊಟ್ಟಂಗಲ್ಲಿ ಏನಾಗಲ್ಲ, ಒಂದು ಒಂದು ಉತ್ತೇಜನಕ್ಕೋಸ್ಕರ ಏನೋ ಕೊಡುವಂಥ ಪ್ರಯತ್ನ ಲಾಸ್ಟ್ ಡೇ ಅನೌನ್ಸ್ ಮಾಡ್ತೀನಿ. ತಮ್ಗೆಲ್ಲರಿಗೂ ಈ ಎಸ್ ಎಲ್ ಸಿ ಪರೀಕ್ಷೆ ತಾವು ಉತ್ತೀರ್ಣರಾಗಬೇಕು, ನಿಮ್ಮ ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗಬೇಕು ಅಂತ ತಮ್ಮನ್ನು ಮಾತನಾಡುತ್ತಾ ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಮಾತನಾಡಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾಲ ಅವರು ನಿಮ್ಗೆ ಒಂದು ಪ್ರೇರಣೆಯನ್ನು ನೀಡ್ತಾರೆ. ಅದರಿಂದ ದಯವಿಟ್ಟು ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಈಗ ನಮ್ಮ ಬ- ಜನಪ್ರಿಯ ಶಾಸಕರಿಗೆ ನಮ್ಮ ಎಲ್ಲಾ ಪ್ರೌಢಶಾಲೆ ಮತ್ತು ಖಾಸಗಿ ಶಾಲೆಗಳ ಎಲ್ಲಾ ಒಂದು ಶಾಲೆಗಳ ಮುಖ್ಯ ಶಿಕ್ಷಕ.
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು मे सदा सरस्वती नमः वरदे कामरूपिणी विद्यारम्भं करिष्यामि सिद्धिर्भवतु मे सदा सिद्धिर्भवतु।
ನಂತರ ಪಾಳ್ಯಕೆರೆ, ನಂತರ ಪಾಳ್ಯಕೆರೆ ಚಾಕ್ವೇಲ್ ತಗೊಳ್ಳಿ. ಪಾಳ್ಯಕೆರೆ ಇದೆ, ಒಂದು ನಿಮಿಷ. ಪಾಳ್ಯಕೆರೆ ಆಯ್ತಾ? ಚಾಕವೇಲು. ನಂತರ ನಲ್ಲಗುಟ್ಲಪಲ್ಲಿ, ನಲ್ಲಗುಟ್ಲಪಲ್ಲಿ ಜ್ಞಾನೋದಯ ಅನುದಾನಿತ ಶಾಲೆ, ಜ್ಞಾನೋದಯ ಕೊಡಿ ಸರ್, ಬೇಗ ಬೇಗ. ನಂತರ ಅರವಿಂದ ಅನುದಾನಿತ ಮುಖ್ಯ ಶಿಕ್ಷಕರು ಸ್ವೀಕರಿಸಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ. ನಂತರ ಹೈಸ್ಕೂಲ್ ಚಾಕ್ವೇಲು, ಚಾಕ್ವೇಲು, ನಂತರ ಪಾಳ್ಯಕೆರೆ, ನಲ್ಲಗುಟ್ಲಪಲ್ಲಿ ಬನ್ನಿ ಸರ್. ಚಾಕ್ವೇಲು.